Welcome to Wishful Aduge Mane.
Welcome to wishful Aduge Mane.
ಇವತ್ತು ನೋಡಾಶ, ನಾವು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ
ನಿಮ್ಮ ಹತ್ರ ನಿಮ್ಮ ಮನೆಯಲ್ಲಿ ಒಂದು ಕಪ್ ಅಷ್ಟು ಕಡಲೆ ಬೀಜ ಇದ್ದರೆ ಹತ್ತರಿಂದ ಹದಿನೈದು ಜನಕ್ಕಾಗುವಂಥ ರೆಸಿಪಿ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಯಾವುದೇ ವೆಜಿಟೇಬಲ್ಸನ್ನು ಯೂಸ್ ಮಾಡದೆ ಬರೀ ಟೊಮ್ಯಾಟೊ ಮತ್ತು ಬೆಳ್ಳುಳ್ಳಿ ಇದ್ದರೆ ಸಾಕು, ನಮ್ಮದು ಈ ಉತ್ತರ ಕರ್ನಾಟಕ ರೆಸಿಪಿ ರೆಡಿ ಆಗುತ್ತೆ.
ಹಾಂ
ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇವತ್ತಿನ ರೆಸಿಪಿಗೆ ಆಶಾ, ನಾವು ಇಲ್ಲಿ ಕಡಲೆ ಬೀಜ ಹುರಿದಿರೋದನ್ನ ತಗೋಬೇಕು, ಫ್ರೈಡ್ groundnut ತಗೋಬೇಕು ನಾವು.
ಹ್ಞೂ ಹಾಂ ಹಾಂ
ಸೊ ಕಡಲೆ ಬೀಜನ ನಾವು ಈ ಥರ ಹುರ್ಕೊಂಡು ಬರಬೇಕು. ಸೊ ನೋಡಿ, ನಾನು ಇಲ್ಲಿ ನಿಮ್ಗೆ ತೋರಿಸಿದ್ದೀನಿ, ಈ ಥರ ನಾನು ಇಲ್ಲಿ ಕಡಲೆ ಬೀಜನ ಹುರ್ಕೊಂಡಿದ್ದೀನಿ. ಸೊ ಹೈ ಫ್ಲೇಮಲ್ಲಿ ಇದು ಕಡಲೆ ಬೀಜನ ನೀವು ಹುರ್ಕೊಳ್ಳಿ. ನಾರ್ಮಲಾಗಿ ಮನೆಯಲ್ಲಿ ಕಡಲೆ ಬೀಜ ಹುರ್ಕೋತೀರಲ್ಲ, ಹೌದು, ಅದೇ ಥರ ನಾನು ಇಲ್ಲಿ ಹುರ್ಕೊಂಡಿದ್ದೀನಿ.
ಚಟ್ನಿಗೆಲ್ಲ ಹುರ್ಕೊತೀವಲ್ಲ, ಆ ಥರ ಹುರ್ಕೊಂಡ್ರೆ ಸಾಕಾಗತ್ತಾ?
ಹುರಿದು ಬಿಟ್ಟು ಇದನ್ನು ಆರಿಸಿದ್ದೀನಿ. ಸೊ ಇವಾಗ ಇದೇ ಕಡಲೆ ಬೀಜನ ನಾವು ಮಿಕ್ಸಿಯಲ್ಲಿ ಹಾಕೊಳ್ಳೋಣ.
ಹಾಂ ಹಾಂ
ಸೊ ನೋಡಿ, ಈ ಕಡಲೆ ಬೀಜನ ಇವಾಗ ನಾವು ಒಂದು ಸ್ವಲ್ಪ ದಪ್ಪ ದಪ್ಪದಾಗಿ ಪುಡಿ ಮಾಡ್ಕೊಂಡು ಬರೋಣ.
ಹ್ಞೂ
ತುಂಬ ಸಣ್ಣ ಇರಬಾರ್ದು, ಸುಣ್ಣ ತುಂಬ ದಪ್ಪನೂ ಇರಬಾರ್ದು. ಸೊ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದನ್ನು ಪುಡಿ ಮಾಡ್ಕೊಂಡು ಬರಬೇಕು ಅಂತ. ಸೊ ನೋಡಿ, ಕಡಲೆ ಬೀಜನ ನಾವು ಈ ಥರ ಪುಡಿ ಮಾಡ್ಕೊಂಡು ಬಂದಿದ್ದೀವಿ. ತುಂಬ ಸಣ್ಣನೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ರವೆಕ್ಕಿಂತ ಸ್ವಲ್ಪ ದಪ್ಪ ಇರಬೇಕು.
ಹೌದು.
ಕೈಗೆ ಹಿಂಗೆ ಅಗಳು ಹತ್ತಿರಬೇಕು, ಆವಾಗಷ್ಟೇ ಇದು ತಿನ್ನೋಕೆ ಚೆನ್ನಾಗಿ ಬರುತ್ತೆ.
ಮಿಕ್ಸಿನ ಆನ್ ಆಫ್ ಮಾಡಿ ನಾವು ಇದನ್ನು ರುಬ್ಕೊಬೇಕಲ್ಲ?
ಹೌದು, ಒಂದೇ ಸರ್ತಿ ನಾವು ಆನಲ್ಲಿ ಇಟ್ಕೊಂಡು ಪೇಸ್ಟ್ ಥರ ಮಾಡಿಬಿಟ್ರೆ ಕಡಲೆ ಬೀಜ ಏನಾಗುತ್ತೆ ಅಂದರೆ ಫೈನ್ ಪೌಡ್ರ್ ಬಂದ್ಬಿಡುತ್ತೆ.
ಹಾಂ ಹಾಂ
ಇವಾಗ ಮುಂದೆ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಾನು ದಪ್ಪ ತಳ ಇರೋದನ್ನು ಬಾಣಲಿ ತೊಗೊಂಡಿದ್ದೀನಿ.
ಹ್ಞೂ
ನೀವು ಬೇಕಂದರೆ ಕುಕ್ಕರ್ ಬಾಣಲಿನೂ ದಪ್ಪ ಬರುತ್ತೆ, ಅದನ್ನು ತೊಗೋಬೋದು. ಕಡಾಯಿ ತಗೊಳ್ಳಿ, ಪಾತ್ರೆ ಇರುತ್ತೆ, ಹಾಂ ಪಾತ್ರೆ ಇದ್ರೂ ತಗೊಳ್ಳಿ.
ಗಟ್ಟಿ ಪಾತ್ರೆ, ಗಟ್ಟಿ ತಳ ಇರೋ ಯಾವುದೇ ಆದರೂ ಪಾತ್ರೆ. ಹಾಂ
ಇವಾಗ ನೋಡಿ, ಇದು ಚೆನ್ನಾಗಿ ಬಿಸಿಯಾಗಿದೆ. ಇದ್ರ ಒಳಗಡೆ ನಾವು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಚಿಕ್ಕ ಸ್ಪೂನಿಂದ ಎರಡು ಸ್ಪೂನು, ಯಾಕಂದರೆ ಕಡಲೆ ಬೀಜ ಎಣ್ಣೆ ಬಿಡುತ್ತೆ, ಹಾಗಾಗಿ ಜಾಸ್ತಿ ಎಣ್ಣೆ ಹಾಕೋಬೇಡಿ.
ಹ್ಞೂ ಹ್ಞೂ ಹೌದು.
ಈ ರೆಸಿಪಿಗೆ ಎಣ್ಣೆ ತುಂಬ ಕಡಿಮೆ ಬೇಕಾಗುತ್ತೆ. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಇಲ್ಲಿ ನಾನು ಸಾಸಿವೆ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೊಂಡಿರೋದು. ಫ್ಲೇಮನ್ನು ಮಾತ್ರ ಅಷ್ಟೇ ನಾವು ಹಾಯಲ್ಲಿನೇ ಇಟ್ಕೊಳ್ಳೋಣ.
ಹಾಂ ಹಾಂ ನೋಡಿ, ಚಿಟಪಟ ಅಂತ ಸಿಡಿಬೇಕು.
ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ. ಉತ್ತರ ಕರ್ನಾಟಕ ರೆಸಿಪಿಯಲ್ಲಿ ಕಂಪಲ್ಸರಿ ಬೆಳ್ಳುಳ್ಳಿ ಬೇಕೇ ಬೇಕು.
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಚೆನ್ನಾಗಿ ಸ್ಪ್ಲಟರ್ ಆದ ನಂತರ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿನ ಹಾಕೊಳ್ಳೋಣ. ಬೆಳ್ಳುಳ್ಳಿ ಒಂದು ಸ್ವಲ್ಪ ದಪ್ಪ ದಪ್ಪ ಆಗಿ ಕ್ರಷ್ ಮಾಡ್ಕೊಂಡು ತಗೊಂಡಿರೋದು ನಾನು, ತುಂಬ ಸಣ್ಣ ಕುಟ್ಕೊಂಡಿಲ್ಲ. ಇವಾಗ ಇಲ್ಲಿ ಕರಿಬೇವನ್ನ ಹಾಕೊಳ್ಳೋಣ. ಫ್ರೆಶ್ ಕರಿಬೇವು ತಗೊಂಡಿರೋದು.
ಕರಿಬೇವು ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಬೇಕಾ?
ಹೌದು, ಸ್ವಲ್ಪ ಇಲ್ಲಿ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡಶ.
ಹಾಂ
ನೋಡಿ, ಇಲ್ಲಿ ಬೆಳ್ಳುಳ್ಳಿ ಕಲರ್ ಚೇಂಜ್ ಆದ ನಂತರ ಇಮಿಡಿಯೇಟಾಗಿ ಫ್ಲೇಮನ್ನು ಇವಾಗ ನಾನು ಲೋ ಅಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮೂರು ಹುಳಿ ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ.
ಹಾಂ ಸಣ್ಣದಾಗಿ ಕಟ್ ಮಾಡ್ಕೊಬೇಕು.
ಇವಾಗ ಫ್ಲೇಮನ್ನು ಹಾಯಿ ಹಾಯಲ್ಲಿ ಇಟ್ಕೊಂಡು ಟೊಮೆಟೊ ನೀಟಾಗಿ ಸಾಫ್ಟ್ ಆಗೋ ತನಕ ಇಲ್ಲಿ ನಾವು ಹುರ್ಕೋಬೇಕಾಯ್ತ.
ಹ್ಞೂ ಹ್ಞೂ
ಟೊಮೆಟೊ ತುಂಬ ಚೆನ್ನಾಗಿ ಸಾಫ್ಟ್ ಆಗಬೇಕು. ಸೊ ನೋಡಿ, ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಿದೆ, ಸ್ವಲ್ಪ ಇನ್ನೂ ರಸ ಇವಾಗ ಬಿಟ್ಕೋತಾ ಇದೆ. ಸೊ ಇದನ್ನು ನಾವು ಇನ್ನೂ ಚೆನ್ನಾಗಿ ಕುದಿಸ್ಕೋಬೇಕು ಆಶಾ. ಟೊಮೆಟೊ ತುಂಬ ಚೆನ್ನಾಗಿ, ಹೌದು.
ಟೊಮೊಟೊ ಚೆನ್ನಾಗಿ ಬೇಯಬೇಕಲ್ಲ?
ಹಾಗಾಗಿ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಇದನ್ನು ನೀಟಾಗಿ ನೀವು ಮಜ್ಜಿಗೆ ಕಡಿಯೋದಿರುತ್ತಲ್ಲ ಅದರಿಂದ ಮಿಕ್ಸ್ ಮಾಡಿ ಈ ಥರ ಮಾಡಿದರೆ, ಈ ಥರ ಸ್ಮ್ಯಾಶ್ ಮಾಡಿದರೆ ತುಂಬ ಬೇಗ ಸಾಫ್ಟ್ ಆಗುತ್ತೆ ಮತ್ತು ಟೊಮೆಟೊ ಅಲ್ಲಿಂದ ರಸ ಸಹ ನೀಟಾಗಿ ಬಿಡುತ್ತೆ.
ಹ್ಞೂ ಹೌದು, ಬಿಡು.
ಅವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ವ್ಯೂವರ್ಸಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು, ಆನಿಯನ್ ಗಾರ್ಲಿಕ್ ಇಲ್ಲದೆ ರೆಸಿಪಿ ಹೇಳಿ ಅಂತ.
ಹಾಂ
ಸೊ ಇದ್ರ ಒಳಗಡೆ ನೀವು ಗಾರ್ಲಿಕ್ ಸ್ಕಿಪ್ ಮಾಡಿದರೆ ಈ ರೆಸಿಪಿ ವಿದೌಟ್ ಆನಿಯನ್ ಗಾರ್ಲಿಕ್ ಆಗುತ್ತೆ.
ಹೌದು.
ಸೊ ನಿಮಗೆ ಯಾವ ಥರ ರೆಸಿಪೀಸ್ ಬೇಕೋ ಆ ಥರ ನೀವು ಕಮೆಂಟ್ ಹಾಕಿದರೆ ಅದನ್ನು ಕೂಡ ನಾವು ಮಾಡಿ ತೋರಿಸ್ತೀವಿ. ಸೊ ನೋಡಿ, ಇದು ಇವಾಗೆಲ್ಲ ಚೆನ್ನಾಗಿ ಆಶಾ, ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ, ತುಂಬ ಸಾಫ್ಟಲ್ಲಿ ಆಗಿದೆ.
ಹ್ಞೂ
ಇವಾಗ ನಾವು ಫ್ಲೇಮನ್ನು ಲೋಲ್ಲಿ ಇಟ್ಕೊಳ್ಳೋಣ. ಲೋಲ್ಲಿ ಇಟ್ಕೊಂಡು ಇವಾಗ ಇದ್ರ ಒಳಗಡೆ ಯಾವ್ಯಾವ ಮಸಾಲೆಯನ್ನು ಹಾಕೊಳ್ಳೋಣ ಅಂತ ನೋಡೋಣ. ಇವಾಗ ನೋಡಿ, ನಾವೇನು ಕಡಲೆ ಬೀಜದ ಪುಡಿ ಮಾಡ್ಕೊಂಡಿದ್ದೀವಲ್ಲ ಆಶಾ, ಆ ಕಡಲೆ ಬೀಜದ್ದು ಪುಡಿನ ಹಾಕೋತೀನಿ ನಾನು.
ಹಾಂ
ಇಲ್ಲಿ ಎಲ್ಲ ಹಾಕೊಳ್ಳೋಲ್ಲ, ಸ್ವಲ್ಪ ಹಾಕೋತೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರ ಅದ್ರ ರಿಕ್ವೈರ್ಮೆಂಟ್ ಪ್ರಕಾರ ನೀವು ಇಲ್ಲಿ ಕಡಲೆ ಬೀಜನ ಹಾಕೊಳ್ಳಿ.
ಹ್ಞೂ
ಸೊ ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಕಡಲೆ ಬೀಜದ ಪುಡಿ ಹಾಕ್ಕೊಂಡಿದ್ದೀನಿ ಇವಾಗ.
ಹೌದು
ಮತ್ತು ಒಂದು ಸರ್ತಿ ನೀವು ಕಡಲೆ ಬೀಜದ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಒಂದು ತಿಂಗಳೂ ಹಾಳಾಗಲ್ಲ. ಸೊ ನೀವು ಯಾವಾಗ ಬೇಕು ಯಾವುದಕ್ಕೂ ಯೂಸ್ ಮಾಡ್ಕೋಬೋದು.
ಹೌದು, ಚಟ್ನಿಗೆ ಬೇಕಾದರೆ ಹಾಕೋಬೋದು. ಹ್ಞೂ
ಇವಾಗ ಇದಕ್ಕೆ ಮಸಾಲೆಯಲ್ಲಿ ಇಲ್ಲಿ ನಾನು ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ, ತುಂಬ ಚೆನ್ನಾಗಿ ಕಲರು ಫ್ಲೇವರ್ ಬರುತ್ತೆ ಅಂತ. ಆಮೇಲೆ ಕೆಂಪು ಖಾರದ ಪುಡಿ, ಖಾರ ಮತ್ತು ಕಲರ್ ಮಿಕ್ಸ್ ಇದೆ ಇದು, ಬ್ಯಾಡಗೆ ಮತ್ತು ಗುಂಟೂರು ಮೆಣಸಿನ್ಕಾಯ್ದು ಮೆಣಸಿನ್ಕಾಯಿ ಪುಡಿ ಇದು.
ಹೌದು. ಹಾಂ ಹಾಂ
ಮತ್ತು ಇಲ್ಲಿ ಇವತ್ತು ನಾನು ಉತ್ತರ ಕರ್ನಾಟಕ ರೆಸಿಪಿ ಅಂದರೆ ಅದ್ರ ಒಳಗಡೆ ಉತ್ತರ ಕರ್ನಾಟಕ ಮಸಾಲೆ ಬಿದ್ದರೆ ಮಾತ್ರ ಅದು ಪರ್ಫೆಕ್ಟಾಗಿ ಅಥೆಂಟಿಕ್ ವೇಯಿಂದ ಉತ್ತರ ಕರ್ನಾಟಕ ರೆಸಿಪಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ಇವತ್ತಿನ ಈ ನಮ್ಮದು ಕಡಲೆ ಬೀಜ ಸಾಂಬಾರ್ಗೆ ಇಲ್ಲಿ ನಾನು ಉತ್ತರ ಕರ್ನಾಟಕದ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಅಂದರೆ ಬರೀ ಕೆಂಪು ಖಾರದ ಪುಡಿ ಮತ್ತು ನಿಮ್ಮ ಮನೆಯಲ್ಲಿ ಯಾವ ಮಸಾಲೆ ಯೂಸ್ ಮಾಡ್ತೀರಾ ಅದು ಒಂದು ಸ್ವಲ್ಪ ಮಸಾಲೆ ಪುಡಿನ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ನೀನು ಇಲ್ಲಿಗೆ ಎರಡು ಸ್ಪೂನ್ ಹಾಕೊಂಡಿದ್ಯಾ ಉತ್ತರ ಕರ್ನಾಟಕದ ಪೌಡರು?
ಹಾಂ ಹೌದು, ಎರಡು ಸ್ಪೂನು ನಮ್ಮದು ಉತ್ತರ ಕರ್ನಾಟಕದ್ದು ಖಾರದ ಪುಡಿ, ಆಮೇಲೆ ಒಂದು ಸ್ಪೂನಷ್ಟು ಕೆಂಪು ಖಾರದ ಪುಡಿ, ಒಂದು ಫೋರ್ತ್ ಸ್ಪೂನಷ್ಟು ಅರ್ಶಿನದ ಪುಡಿ.
ಹ್ಞೂ ಹ್ಞೂ ಹೌದು.
ಇದನ್ನೆಲ್ಲನೂ ನಾವು ಇವಾಗ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಎಣ್ಣೆ ಬಿಡಲಿ ಅಂತ ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಮೀಡಿಯಮಲ್ಲಿ ಇಟ್ಕೊಳ್ಳೋಣ ಆಶಾ. ಇದಕ್ಕೆ ನಾವು ಶೇಂಗಾ ಖಾರಬೇಳಿ ಅಂತೀವಿ.
ಹಾಂ ಹಾಂ
ನೋಡಿ, ಇವತ್ತಿಂದು ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಖಾರಬೇಳಿ, ಕಡಲೆ ಬೀಜ ಸಾಂಬಾರು.
ಹೌದು.
ಸೊ ಇದು ಉತ್ತರ ಕರ್ನಾಟಕ ಭಾರಿ ಫೇಮಸ್ ಆಶಾ.
ಹೌದಾ?
ನೋಡಿ ಈ ಥರ ಆಗಿದೆ.
ಹ್ಞೂ ಹ್ಞೂ.
ಇವಾಗ ನಾವು ಇದ್ರ ಒಳಗಡೆ ಬಿಸಿ ನೀರು ಹಾಕೋಬೇಕು ಆಶಾ.
ತಣ್ಣೀರು ಯೂಸ್ ಮಾಡೋಂಗಿಲ್ವಾ?
ತಣ್ಣೀರು ಯೂಸ್ ಮಾಡಿದರೆ ಎಣ್ಣೆ ನೀಟಾಗಿ ಬಿಟ್ಕೊಳ್ಳಲ್ಲ.
ಹ್ಞೂ. ಹಾಂ ಹಾಂ
ಸೊ ಅದ್ರ ಫ್ಲೇವರೇ ಡಿಫ್ರೆಂಟಾಗಿ ಬರುತ್ತೆ. ಹಾಗಾಗಿಬಿಟ್ಟು ಇವಾಗ ನಾವು ಇಲ್ಲಿ ನೋಡಿ ಬಿಸಿ ಬಿಸಿ ಕುದಿಯೋ ನೀರನ್ನು ನಾನು ಹಾಕೋತಾ ಇದ್ದೀನಿ. ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ತುಂಬ ದಪ್ಪ ಥಿಕ್ ಬೇಕಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ.
ಹಾಂ.
ನಾನು ಇಲ್ಲಿ ಮೂರು ಕಪ್ಪದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅರ್ಧ ಕಪ್ ಕಡಲೆ ಬೀಜದ ಪುಡಿಗೆ ಮೂರು ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ.
ಮೂರು ಬಿಸಿ ನೀರು.
ಬಿಸಿ ನೀರು, ಕುದಿಯೋ ಕುದಿಯೋ ನೀರನ್ನು ಹಾಕ್ಕೊಂಡಿದ್ದೀನಿ.
ಹ್ಞೂ.
ಇವಾಗ ನಾನು ಫ್ಲೇಮನ್ನು ಹಾಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದ್ರ ಒಳಗಡೆ ನೋಡಿ ಈ ಥರ ಲಮ್ಸ್ ಎಲ್ಲ ಬಂದುಬಿಡುತ್ತಲ್ಲ, ನಾವು ಮಿಕ್ಸ್ ಮಾಡಿದ್ದೀವಿ ಅಂಥೇಳಿ.
ಹಾಂ.
ಅದು ಇವಾಗ ಕುದಿಬೇಕಾದ್ರೆ ಬಿಟ್ಕೊಳ್ಳುತ್ತೆ. ಬಟ್
ಆ ಗಂಟೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಬಿಡಲಿಲ್ಲ ಅಂದರೆ?
ಬಿಡಲಿಲ್ಲ ಅಂದ್ರೂ ಇವಾಗ ನೋಡಿ ನಾನು ಇಲ್ಲಿ ಕಟ್ ಮಜ್ಜಿಗೆ ಕಡಿಯೋದನ್ನು ತೊಗೊಂಡಿದ್ದೀನಲ್ಲ, ಈ ಥರ ಹಾಕ್ಕೊಂಡು ಇದನ್ನು ನೀಟಾಗಿ ಕಡ್ಕೊಳ್ಳೋಣ.
ಹ್ಞೂ ಹ್ಞೂ
ಇದರಿಂದನೂ ಫ್ಲೇವರ್ ತುಂಬ ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ, ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗ್ತವೆ.
ಹ್ಞೂ
ಇದ್ರ ಒಳಗಡೆ ಇದ್ರದ್ದು ರುಚಿ ಎನ್ಹಾನ್ಸ್ ಆಗೋಕ್ಕೆ ಆಶಾ, ಇದಕ್ಕೊಂದು ಇನ್ನೂ ಒಂದು ಸೀಕ್ರೆಟ್ ಪದಾರ್ಥನ ನಾವು ಹಾಕೋಬೇಕು.
ಹ್ಞೂ
ಇವಾಗ ಆಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ, ಇವಾಗ ಒಂದು ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ.
ಹ್ಞೂ
ನೋಡಿ ನಾನು ಹೇಳ್ದಲ್ಲ, ಇನ್ನೊಂದು ಸೀಕ್ರೆಟ್ ಪದಾರ್ಥ ಅಂದರೆ ಬೆಲ್ಲ.
ಹ್ಞೂ ಹ್ಞೂ
ಬೆಲ್ಲ ಇರೋದ್ರಿಂದ ರುಚಿ ಎನ್ಹಾನ್ಸ್ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ, ಆಮೇಲೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ.
ಹ್ಞೂ.
ಐರನ್ ಕಂಟೆಂಟ್ ಬೆಲ್ಲದಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ಇವನ್ ನಾವು ಉತ್ತರ ಕರ್ನಾಟಕದವರು ಎಲ್ಲ ಏನೇ ಅಡುಗೆ ಮಾಡಿದ್ರು ಅದ್ರ ಒಳಗಡೆ ಸ್ವಲ್ಪ ಬೆಲ್ಲನ ಹಾಕ್ತೀವಿ.
ಹಾಂ ಹಾಂ
ಸೊ ನೋಡಿ ಇವಾಗ ಇದನ್ನು ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ ಆಶಾ.
ಹಾಂ. ಎರಡು ನಿಮಿಷ ಸಾಕಾಗತ್ತಾ?
ಯಾಕಂದ್ರೆ ಸಾಕು, ಬಿಸಿ ನೀರು ಬೇರೆ ಹಾಕಿದ್ದೀವಿ, ಮಸಾಲೆ ಬೆಲ್ಲ ಎಲ್ಲ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಿದ್ದಾವೆ.
ಬಿಸಿನೀರು ಹಾಕಿದ್ದೀವಲ್ಲ ಅದಕ್ಕೆ. ಹಾಂ ಹಾಂ.
ಹಾಗಾಗಿ ಎರಡು ನಿಮಿಷ ಕುದ್ದಿದ್ರೆ ಸಾಕು.
ಹ್ಞೂ ಹ್ಞೂ.
ಸೊ ಇದನ್ನು ನಾವು ಒಂದು ಎರಡು ನಿಮಿಷ ಕುದಿಸ್ಕೊಂಡು ಬರೋಣ.
ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೊಬೇಕು. ನೋಡಿ, ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಕೈ ಆಡಿಸ್ಕೊಂಡ್ಬಿಟ್ಟು ಆಫ್ ಮಾಡ್ಕೊಬೇಕಾ ಪ್ರತಿಭಾ?
ಹೌದು, ಏನಿದೆ ತುಂಬ ಚೆನ್ನಾಗೆಲ್ಲ ಕುದ್ದಿದೆ.
ಹಾಂ.
ಇದನ್ನು ಇವಾಗ ಸ್ಟೋವ್ ಆಫ್ ಮಾಡ್ಕೊಂಡಿದ್ದೀನಿ.
ಹ್ಞೂ.
ಕಡಲೆ ಬೀಜದ ಸಾರು ಹೇಗೆ ತಿನ್ನೋದು ಅಂತ ಸುಮಾರು ಜನ ನಂಗೆ ಕೇಳ್ತಿರ್ತಾರೆ ನನ್ನ ಫ್ರೆಂಡ್ಸು.
ಹಾಂ.
ಹಾಗಾಗಿ ನೀವು ಉತ್ತರ ಕರ್ನಾಟಕದವರು ಕಡಲೆ ಬೀಜದ ಸಾರೆಲ್ಲ ಮಾಡ್ತೀರಾ, ಎದ್ರ ಜೊತೆ ತಿಂತೀರಾ, ಹೇಗೆ ತಿಂತೀರಾ ಅಂತ. ಸೊ ಇವತ್ತು ನಾನು ಕಡಲೆ ಬೀಜದ ಸಾರನ್ನ ಹೇಗೆ ತಿನ್ನೋದು ಅಂತ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ, ನೋಡೋಣ ಬನ್ನಿ.
ನೋಡಿ, ಕಡಲೆ ಬೀಜದ ಸಾರನ್ನ ಯಾವ ಥರ ತಿನ್ಬೋದು ಅಂತ ತೋರಿಸ್ತೀವಿ.
ನೋಡೋಶ, ಇಲ್ಲಿ ನಾನು ಬಿಸಿದು ಬಿಸಿದು ಎರಡು ಚಪಾತಿನ ಮಾಡ್ಕೊಂಡಿದ್ದೀನಿ.
ಹಾಂ
ಕಡಲೆ ಬೀಜದ ಸಾರು ಎಷ್ಟು ಟೇಸ್ಟಿ ಅಂದರೆ ಎರಡು ಚಪಾತಿನೂ ಸಾಕಾಗಲ್ಲ, ಅನ್ನ ಅಂತೂ ಮರೆತು ಕೇಳಲ್ಲ.
ಹಾಂ ಹಾಂ
ಸೊ ಈ ಚಪಾತಿನ ನಾವು ಈ ಥರ ಮುರಿದು ಬಿಟ್ಟು ಕೆಳಗಡೆ ಹಿಂಗೆ ತಟ್ಟೆ ಒಳಗಡೆ ಹಾಕೊಳ್ಳೋಣ.
ಹಾಂ
ಇವನ್ ನೀವು ಖಡಕ್ ರೊಟ್ಟಿ ತೊಗೋಬೋದು, ಖಟಿ ಜೋಳದ ರೊಟ್ಟಿ, ಖಟಿ ಸಜ್ಜಿ ರೊಟ್ಟಿ ಇನ್ನೂ ಟೇಸ್ಟ್ ಇರುತ್ತೆ.
ಹಾಂ. ಇದ್ರ ಜೊತೆಗೆ. ಹ್ಞೂ ಹ್ಞೂ
ಆಮೇಲೆ ಖಟಿ ಚಪಾತಿ ಎಲ್ಲ ಟೇಸ್ಟಾಗಿರುತ್ತೆ.
ಹಾಂ ಹಾಂ ಹಾಂ.
ನೋಡಿ ಈ ಥರ ಮಾಡಿಕೊಂಡು ಒಂದು ಸ್ವಲ್ಪ ಬಿಡಿ ಬಿಡಿ ಮಾಡ್ಕೊಳ್ಳೋಣ, ಈ ಥರ ಮುರ್ಕೊಳ್ಳೋಣ. ನೋಡಿ ಈ ಥರ ಚಪಾತಿನ ಮುರ್ಕೊಳ್ಳಿ, ಬಿಸಿ ಬಿಸಿ ಚಪಾತಿ
ಬಿಸಿ ಬಿಸಿ ಕಡಲೆ ಬೀಜದ ಸಾಂಬಾರು ಅದ್ರ ಮೇಲೆ ಹಾಕ್ಕೊಳ್ಳಿ.
ಸಾರು ಇದು ನೋಡಿ ಇದ್ರ ಮೇಲೆ ಈ ಥರ ಹಾಕ್ಕೊಳ್ಳಿ.
ಮತ್ತು ಇದಕ್ಕೆ ಸಲಾಡಕ್ಕೆ ನೆಂಚ್ಕೊಳ್ಳೋಕ್ಕೆ ನಾನು ಇಲ್ಲಿ ಮೂಲಂಗಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಸೌತೆಕಾಯಿ ತೊಗೊಂಡಿದ್ದೀನಿ, ಲೆಮನು ತೊಗೊಂಡಿದ್ದೀನಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ.
ಹ್ಞೂ ನಿಂಬೆ.
ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಲಿಂಬೆ ರಸನ ಹಿಂಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ತಿಂತಾ ಇದ್ದರೆ ಎರಡು ಚಪಾತಿನೂ ಸಾಲಲ್ಲ ಆಶಾ, ಅಷ್ಟು ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಇವತ್ತು ನೀ ಟೇಸ್ಟ್ ಮಾಡಿ ನೋಡು ಆಶಾ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿ ರೆಸಿಪಿ ಇದೆ, ಒಂದು ಸರ್ತಿ ಮಾಡಿ ಎಲ್ಲದಕ್ಕೂ ಆಗುತ್ತೆ.
ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿದೆ.
ಮಸಾಲೆ ಎಲ್ಲ
ಮಸಾಲೆ ಎಲ್ಲ ಕರೆಕ್ಟಾಗಿದೆ. ಈ ಸಾಂಬಾರ್ ಜೊತೆಗೆ ಮುದ್ದೆ ಕೂಡ ತಿನ್ಬೋದಾ?
ತಿನ್ಬೋದು, ಈ ಸಾಂಬಾರು ಜೊತೆ ಮುದ್ದೆನೂ ತಿನ್ಬೋದು.
ಹ್ಞೂ, ತುಂಬ ಚೆನ್ನಾಗಿದೆ.
ನೀವು ಈ ಥರ ಖಡಕ್ ರೊಟ್ಟಿ ಎಲ್ಲ ಇದ್ದರೆ ಹೇಗೆ ತಿನ್ನೋದು ಅಂತಲೂ ಕೇಳ್ತಾರೆ ಒಬ್ಬೊಬ್ಬರು.
ಹೌದು.
ಖಡಕ್ ರೊಟ್ಟಿನೂ ಈ ಥರ ಮುರಿದ್ಬಿಟ್ಟು ಮೇಲ್ಗಡೆ ಬಿಸಿ ಬಿಸಿ ಸಾರನ್ನು ಹಾಕೊಂಡು ತಿನ್ನಿ. ಸ್ವರ್ಗ ಅಂದರೆ ಸ್ವರ್ಗ ಇರುತ್ತೆ. ಒಂದು ಚಪಾತಿ ತಿನ್ನೋರು ನಾಲ್ಕು ಚಪಾತಿ ತಿಂತಾರೆ, ಎರಡು ಚಪಾತಿ ತಿನ್ನೋರು ಎಂಟು ಚಪಾತಿ ತಿಂತಾರೆ.
ಹ್ಞೂ ಹ್ಞೂ
ಅನ್ನ ಅಂತೂ ಮರ್ತು ಕೇಳಲ್ಲ, ಅಷ್ಟು ಟೇಸ್ಟಿ ರೆಸಿಪಿ. ಮಕ್ಕಳಿಗೂ ತಿನ್ನಿಸ್ಬೇಕಾದ್ರೆ ಮೇಲ್ಗಡೆ ಒಂದು ಸ್ಪೂನ್ ತುಪ್ಪ ಬಿಡಿಸ್ಬಿಟ್ಟು ತುಪ್ಪನ ಹಾಕಿಬಿಟ್ಟು ಈ ಥರ ಮಾಡಿ ತಿನ್ನಿಸಿ, ತುಂಬ ಸಖತ್ತಾಗಿರುತ್ತೆ, ತುಂಬ ಹೆಲ್ದಿ ರೆಸಿಪಿ.
ತುಪ್ಪ ಹಾಕ್ಬಿಟ್ಟು ತಿನ್ನಿಸ್ಬೋದು. ಕಡಲೆ ಬೀಜ ಕೂಡ ಹೆಲ್ದಿ.
ಮತ್ತು ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಜಾಸ್ತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.
Thank you.